ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅವಕಾಶ ನೀಡಿದ್ದು, CM siddaramaiah ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಶಾಸಕ BP Harish ಆಗ್ರಹಿಸಿದರು. davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, siddaramaiah ನವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದು, ಇದೀಗ ಪ್ರಾಸಿಕ್ಯೂಷನ್ಗೆ ಅವಕಾಶ ನೀಡಿರುವುದರಿಂದ ಅವರು ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇದೆ. ಕೂಡಲೇ ಅವರು ರಾಜೀನಾಮೆ ನೀಡಿ ತನಿಖೆಗೆ ಸಹಕಾರ ನೀಡಬೇಕು. ಅಷ್ಟೇ ಅಲ್ಲದೆ ತನಿಖೆ ಮುಗಿದ ಮೇಲೆ ಅವರು ಅದರಲ್ಲಿ ಗೆದ್ದರೆ ಮತ್ತೆ ಸಿಎಂ ಆಗಲಿ ಎಂದರು. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅವರ ಮೇಲೆ ಆರೋಪ ಕೇಳಿ ಬಂದಾಗ ಹೈಕಮಾಂಡ್ ರಾಜೀನಾಮೆ ಪಡೆದಿತ್ತು. ಅದೇ ರೀತಿ Congress ಹೈಕಮಾಂಡ್ siddaramaiah ನವರ ರಾಜೀನಾಮೆ ಪಡೆಯಲಿ ಎಂದರು. Congress ಸರ್ಕಾರ ಅಧಿಕಾರಕ್ಕೆ ಬಂದು 15 ತಿಂಗಳಾಗಿದ್ದು, ಅಧಿಕಾರಕ್ಕೆ ಬಂದಾಗಿನಿಂದ Congress ಸರ್ಕಾರ ಹಗರಣಗಳಲ್ಲಿ ಸಿಲುಕಿದೆ ಎಂದ ಅವರು, ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದವರ ಹಣವನ್ನ ವಿವಿಧ ಕಾರಣಕ್ಕೆ ಬಳಸಿಕೊಂಡಿದ್ದ ಇದರ ವಿರುದ್ಧ BJP ಹೋರಾಟ ಮಾಡಲಾಗುತ್ತಿದೆ ಎಂದರು. ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಪಾದಯಾತ್ರೆ ಮಾಡಿದ್ದು, ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆ ಮಾಡಲು ಹೈಕಮಾಂಡ್ ಬಳಿ ಮನವಿ ಮಾಡಿದ್ದು, ಅವಕಾಶ ಕೊಟ್ಟರೆ ಪಾದಯಾತ್ರೆ ಮಾಡಲಾಗುವುದು ಎಂದರು.
ಆದಷ್ಟು ರಾಜ್ಯಪಾಲರು ಕಾನೂನಿನ ರೀತಿ ಯಾವುದೇ ಕಾರಣಕ್ಕೂ siddaramaiah ನವ್ರ ಮೇಲೆ ಪ್ರಾಸಿಕ್ಯೂಷನ್ ಕೊಡದೇ ಇರಲಿಕ್ಕೆ ಬರೋದಿಲ್ಲ ಅಂಥೇಳಿ ಕಾನೂನಿನ ಎಲ್ಲ ಭಾಗಗಳಲ್ಲಿ ಪರಿಶೀಲನೆ ಮಾಡಿ ಅವರು ಸೂಕ್ತವಾದಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ. ನಮಗೆ ವಿಶ್ವಾಸ ಇದೆ, siddaramaiah ನವರು ಇಷ್ಟು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಸೇವೆ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರು ತಮ್ಮ ರಾಜೀನಾಮೆಯನ್ನು ನೀಡಿ ಈ ಒಂದು ಎಲ್ಲ ಕಾನೂನಿನ ಏನು ಪ್ರಾಸಿಕ್ಯೂಷನಿಗೆ ಅವಕಾಶ ಕೊಟ್ಟಿದ್ದಾರೆ, ಅದರೆಲ್ಲರ ವಿರುದ್ಧ ಗೆದ್ದು ವಾಪಸ್ ಮತ್ತೆ ಅವರು ಮುಖ್ಯಮಂತ್ರಿ ಆಗಲಿ, ಏನು ತೊಂದರೆ ಇಲ್ಲ. ಆದರೆ ಇದೆಲ್ಲ ಎನ್ಕ್ವೈರಿ ಆಗಲಿಕ್ಕೆ ಅವ್ರು ಸಹಕರಿಸಬೇಕು, ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಈಗ ಪ್ರಾಸಿಕ್ಯೂಷನ್ ವಿರುದ್ಧ ಕೋರ್ಟಿಗೆ ಹೋಗ್ಲಿಕ್ಕೆಲ್ಲ ರೆಡಿ ಆಗಿದೆ ಸರ್ಕಾರ.
ಅಲ್ಲ, ಕೋರ್ಟ್ಗೆ ಹೋಗಲಿ ಬಿಡಿ, ಕೋರ್ಟ್ಗೆ ಹೋಗಿ ಕೋರ್ಟಿನ ತೀರ್ಮಾನ ಆಗೋ ತನಕನಾದರೂ ರಾಜೀನಾಮೆ ಕೊಡಬೇಕಲ್ಲ. ಅಧಿಕಾರದಲ್ಲಿದ್ದಾಗ ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದ್ದು ಕಷ್ಟ ಆಗ್ತದೆ. ಸರ್ಕಾರಿ ಮತ್ತು ಇನ್ನು ಎಲ್ಲ ಉಪಯೋಗಿಸ್ಕೊಂಡು ಅದ್ರ ಮೇಲೆ ಪ್ರಭಾವ ಬೀಳ್ತಕ್ಕಂಥ ಅವಕಾಶ ಜಾಸ್ತಿ ಇರೋದ್ರಿಂದ ಅವ್ರು ರಾಜೀನಾಮೆ ಕೊಡೋದು ಸೂಕ್ತ.
ಅಲ್ಲ, ಕೇಜ್ರಿವಾಲ್ ಜೈಲಲ್ಲೇ ಇಟ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ.
ಸ್ವಾಮಿ, Congressಗೆ ಆಮ್ ಆದ್ಮಿ ಪಕ್ಷದಂಥ ಒಂದು ಪರಿಸ್ಥಿತಿ ಇರೋದಾದರೆ ಹಾಗೆ ಮಾಡಲಿ ಬಿಡಿ, ಹೈಕಮಾಂಡಿನ ಶಕ್ತಿನೂ ಗೊತ್ತಾಗ್ತದೆ.
ಅಲ್ಲ, ಇದರಿಂದ ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದ್ರಿಂದ ಕೇಂದ್ರದ BJP ಪ್ರಭಾವ ಇದೆ, ರಾಜ್ಯಪಾಲರು ಅದಕ್ಕೆ ಒತ್ತಡಕ್ಕೆ ಮಣಿದಿದ್ದಾರೆ.
ಯಾವುದೇ ಕಾರಣಕ್ಕೂ ಇಲ್ಲ. BS ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಆಯ್ತಲ್ಲ, ಅವಾಗ ಯಾರ್ದಾರ ಒತ್ತಡ ಇದೆ ಅಂತ ಹೇಳಿದ್ವಾ? ನಮ್ಮ ಪಕ್ಷದ ಹೈಕಮಾಂಡ್ ತಕ್ಷಣ ರಾಜೀನಾಮೆ ಕೊಡಿ ಅಂತ ಹೇಳಿದರು. ರಾಜೀನಾಮೆ ಕೊಟ್ಟು ಬೇರೆ ಮುಖ್ಯಮಂತ್ರಿಗಳನ್ನಾಗಿ ನೇಮಿಸಿದ್ರು. ಆ ರೀತಿ Congress ಹೈಕಮಾಂಡ್ ಮಾಡ್ಬೋದಲ್ಲ.
ಈ BJP ಮತ್ತೆ ಈ ರಾಜೀನಾಮೆ ಪಡೆಯೋರ್ಗು ಪ್ರತಿಭಟನೆ ಮಾಡುತ್ತಾ ಸರ್?
ಅಯ್ಯೋ, ಇನ್ನೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹೋರಾಟಗಳಿದೆ. ಏನು ಈ Congress ಈ ಒಂದು 15-16 ತಿಂಗಳಲ್ಲಿ ಬರೀ ಹಗರಣದ ಒಂದು ಸರ್ಕಾರ ನಡೆಸಿರ್ತಕ್ಕಂಥದ್ದು. ಅತಿ ಮುಖ್ಯವಾಗಿ ರಾಜ್ಯದಲ್ಲಿ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದರ ಹಣವನ್ನು ಅವರ ಅಭಿವೃದ್ಧಿಗೆ ಉಪಯೋಗಿಸದೆ ಬೇರೆ ಬೇರೆ ಕಾರಣಗಳಿಗೆ ಆ ಹಣವನ್ನು ಉಪಯೋಗಿಸಿರ್ತಕ್ಕಂಥದ್ದು ಕೂಡ ಭಾಳಷ್ಟು ದೊಡ್ಡ ತಪ್ಪಿದೆ. ಅನೇಕ ವಿಚಾರಗಳಿವೆ ಅವ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ.
ಎಲ್ಲ ಒಂದು ಸಿಂಗಲ್ ಸೈಡ್ ಹೋರಾಟ ಆಗ್ತಿದೆ ಅಂತ BJP ಕಡೆಯಿಂದ.
ಏನಂದ್ರಿ?
BJP ಕಡೆಯಿಂದ ಸಿಂಗಲ್ ಸೈಡ್ ಹೋರಾಟ ಆಗ್ತಿದೆ ಅಂತ.
ಒಂದು ಟೀಮ್ ಅಷ್ಟೇ ಹೋರಾಟ ಮಾಡ್ತಿದೆ.
ಏನಿಲ್ಲ, bengaluru ಇಂದ ಮೈಸೂರು ಪಾದಯಾತ್ರೆ ಮೂಡಾದಾಯಿತು. ಈಗ ನಾವು ನಮ್ಮ ರಾಷ್ಟ್ರೀಯ ನಾಯಕರ ಅನುಮತಿ ಕೇಳ್ತಾ ಇದ್ದೀವಿ. ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರದ ಹಣದ ವಿಚಾರವನ್ನು ಮತ್ತೆ ದಲಿತರ ಹಿಂದುಳಿದವರ ಹಣವನ್ನು ಬೇರೆಯ ಒಂದು ಖಾತೆಗೆ ವರ್ಗಾವಣೆ ಮಾಡಿ ಅವ್ರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ರ ವಿರುದ್ಧ ನಾವು ಪಾದಯಾತ್ರೆ ಮಾಡ್ತೀವಿ ಅಂತೇಳಿ ಅನುಮತಿಯನ್ನು ಕೇಳ್ತಾ ಇದ್ದೀವಿ. ಇವತ್ತು ಭಾರತೀಯ ಜನತಾ ಪಕ್ಷ ರಾಷ್ಟ್ರ ಮಟ್ಟದ ಹೈಕಮಾಂಡ್ ಭಾಳಷ್ಟು ಬಲಿಷ್ಠವಾಗಿದೆ, ಒಳ್ಳೆಯ ನಾಯಕರಿದ್ದಾರೆ, ಅವರ ಮಾರ್ಗದರ್ಶನವನ್ನು ಪಡಿತೇವೆ. ಅದರ ಜೊತೆಗೆ ಪರಿವಾರದ ಸಲಹೆ ಸೂಚನೆಗಳನ್ನು ಕೂಡ ನಾವು ಕಾಪಾಡ್ತೇವೆ.
ಅಲ್ಲ ಸರ್.